ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಬಂದಿರೋಂಥ ಪ್ಲೇಸ್ ಬಂದ್ಬಿಟ್ಟು ಬಾಣಂತಿಮರಿ ಬೆಟ್ಟ. ಇಲ್ಲಿರೋ ದೇವಸ್ಥಾನದ ಕಾರಣದಿಂದ ಈ ಬೆಟ್ಟಕ್ಕೆ ಬಾಣಂತಿ ಮರ ಬೆಟ್ಟ ಅಂತ ಹೆಸರು ಬಂದಿದೆ. ಬೆಂಗಳೂರಿನಲ್ಲಿರುವಂಥ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ಸಲ್ಲಿ ಒಂದು ಅಂತ ಹೇಳ್ಬೋದು, ಅದು ಬಾಣಂತಿಮರಿ ಬೆಟ್ಟ. ಅದು ಕನಕಪುರದಿಂದ 3 ಕಿಲೋಮೀಟ್ರ್ ಇದ್ದು, ಹಾಗೆ ನೀವು ರಾಮನಗರದಿಂದ ಕೂಡ ಈಸಿಯಾಗಿ ಬರ್ಬೋದು. ಇವಾಗ ನಾನು ನೋಡಿ ಎಷ್ಟು ಆಫ್ ರೋಡ್ ಇದೆ ಅಂತ, ತುಂಬ ಟಫ್ ಆಯಿತು ಇಲ್ಲಿ ಕಾರ್ ನಿಲ್ಸೋಕ್ಕೆ. ಸೇಮ್ ಗೂಗಲ್ ಮ್ಯಾಪ್ ಏನು ಹೇಳಿದ್ಯೋ ಅದೇ ಥರದ್ದೇ ಬಂದ್ವಿ. ಬನ್ನಿ ಇವತ್ತು ಹೋಗೋಣ. ಬಾಣಂತಿಮರಿ ಬೆಟ್ಟದ ವ್ಯೂ ಹೆಂಗಿದೆ, ಸ್ಟಾರ್ಟಿಂಗ್ ಪಾಯಿಂಟ್ ವ್ಯೂ, ಬನ್ನಿ ನೋಡೋಣ. ಹಾಗೆ ನಾವು ಇವತ್ತು ಆ್ಯಕ್ಚುಲಿ ರಾಂಗ್ ರೂಟಲ್ಲಿ ಬಂದುಬಿಟ್ಟು ಆ್ಯಕ್ಚುಲ್ ಟ್ರೆಕ್ಕಿಂಗ್ ದಾರಿಗೆ ಬಂದಿದ್ವಿ, ಬಟ್ ಟೈಮ್ ಆಗೋಗ್ಬಿಟ್ಟಿತ್ತು. ಆಲ್ರೆಡಿ 4:30 ಆಗಿತ್ತು. ಅಲ್ಲಿನ ಊರಿನ ಜನ ಎಲ್ಲ ಹೇಳಿದ್ರು, ಈಗ ಏನಾದರೂ ಆ ರೂಟಲ್ಲಿ ಹೋದರೆ ನಿಮ್ಗೆ ಅರೌಂಡ್ 8 o'clock ಆಗಿಬಿಡುತ್ತೆ, ನೈಟ್ ಆಗಿಬಿಡುತ್ತೆ, ವಾಪಸ್ ಬರೋಕೆ ಅರೌಂಡ್ 10 o'clock ಆಗತ್ತೆ ಅಂತ. ಅದಕ್ಕೋಸ್ಕರ ನಾವು ಆ ರೂಟಲ್ಲಿ ಹೋಗಿಲ್ಲ. ಇವಾಗ ಬರ್ತಾ ಇರೋದು ಬಾಣಂತಿಮರಿ ಟೆಂಪಲಿಂದ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, let's go. ಇವ್ರು ನಮ್ಮ ಕಲೀಗು 3 ಜನ ಬರ್ತಿದ್ದಾರೆ, ವಿಷ್ಣುದಾಸ್ ಸರ್, ವಿಜಯ್ ಸರ್, ಇನ್ನೊಬ್ಬರು ನಮ್ಮ ಶ್ರೀಹರಿ ಅವರು. ಹತ್ತಾ ಹತ್ತಾ 20% ಕವರ್ ಮಾಡಿಬಿಟ್ವಿ. ನೋಡಿ ಆ ಟ್ರೈಲ್ ಹೆಂಗಿದೆ ಅಂತ. ಇಲ್ಲ ಆ್ಯಕ್ಚುಲಿ ಬಿಯರ್ಗಳು ಅಂದರೆ ಕರಡಿಗಳು ತುಂಬಾ ಕಂಡು ಬರುತ್ತವೆ ಅಂತ ಹೇಳ್ತಾರೆ. ಇಲ್ಲಿ ಪೂರ್ತಿಯಾಗಿ ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿ ಸಂಪೂರ್ಣವಾಗಿ ಮರಗಳೆಲ್ಲ ಒಣಗಿ ಹೋಗ್ಬಿಟ್ಟಿವೆ literally. It's okay, will move. ನೋಡಿ ಇಲ್ಲೊಂದು ಗುಡಿ ಇದೆ, ಗುಡಿ ಪಕ್ಕ ಒಂದು ಕೆರೆ. ಇದು ಹೇಗೆ ಸಾಧ್ಯ ಇಷ್ಟೊಂದು ಮಾರ್ಚ್ ತಿಂಗಳು ಯಾವುದೇ ಮಳೆ ಆಗಿಲ್ಲ, ಆದರೂ ಕೂಡ ಇಷ್ಟೊಂದು ನೀರಿದೆ ಇಲ್ಲಿ.
ಸೂರ್ಯಾಸ್ತ ಆಗೋ ಸಮಯ ಆಗ್ತಾ ಇದೆ. ನಾವಿನ್ನೂ ಅರ್ಧ ದಾರಿನೂ ಕಂಪ್ಲೀಟ್ ಮಾಡಿಲ್ಲ ಇನ್ನು. ಇದು ಸನ್ಸೆಟ್ ಆಗ್ತಾ ಇರೋ ಸಮಯ. ಇಲ್ಲಿ ತುಂಬ ಹಂದಿಗಳಿದ್ದಾವೆ ನೋಡಿ, ಅದೆಲ್ಲ ಸೌಂಡು ಬರ್ತಾ ಇರೋದು ಹಂದಿಗಳಿಂದಾನೆ. ಕನಕಪುರ ಸಿಟಿ ಇಲ್ಲಿಂದ ಕಾಣ್ತಿದೆ.
ಅದೇ ಅಲ್ವಾ ನಾವು ಬಂದಿದ್ದಲ್ಲಿ.
ಹಾಂ, ಹತ್ತೋಣ, ಬನ್ನಿ ಬನ್ನಿ ಬನ್ನಿ. See the view.
ನಾವು ಇಲ್ಲಿಂದ ಬಂದಿದ್ದೆ ಅಷ್ಟೇ.
ಲಿಟ್ರಲಿ ಹತ್ಬೇಕಾದ್ರೆ ಯಾರೂ ಇಲ್ಲ. ಹರೇ ಆಂಜನೇಯ,
ಕಾಪಾಡ ತಂದೆ ಸ್ವಾಮಿ ಅಂತಾನೆ.
ಆಂಜನೇಯ ಸ್ವಾಮಿ. ಶನಿವಾರ. ಲಕ್ಕಿಲಿ we got. ಏನು ಅದ್ಭುತವಾಗಿದೆ ನೋಡಿ ವ್ಯೂ ಪಾಯಿಂಟ್ ಅಂತೂ, ಅಲ್ಟಿಮೇಟ್. ಬನ್ನಿ, ಅದ್ರ ಜೊತೆಗೆ ಈ ಥರ ಹೇಗಿರುತ್ತೆ ಅಂತ ನೋಡೋಣ. ಅರೆ ಬಾಪ್ರೆ, ಅರೆ ನೋಡಿ ಎಷ್ಟು ಸ್ಟೀಪ್ ಇದೆ ಅಂತ ಇದು ರೋಡು. ಕಲ್ಲು ಬಂಡೆ ಗುರು ಇದು, ಫುಲ್ಲು ಸ್ಟೀಪ್ ಇದೆ ಗುರು ಇದು ಮಾತ್ರ. ಅರೆ ಬಾಪ್ರೆ. ಆಲ್ಮೋಸ್ಟ್ ಈಗ ಹಾಫ್ ಆಫ್ the peak ಬಂದಿದ್ದೀವಿ ನೋಡಿ. ಹಾಫ್ ಆಫ್ the peak ಬಂದಮೇಲೆ ಟಯರ್ಡಾಗಿ ನಮ್ಮ ಕಲೀಗ್ಸ್ಗಳೆಲ್ಲ ಕೂತಿದ್ದಾರೆ. ಹೇಳಿ ವಿಜಯ್ ಸರ್, ಏನಾಯಿತು? ಯಾಕೆ ಇಲ್ಲಿ ಕೂತಿದ್ದೀರಾ?
ಸಿಕ್ಕಾಬಟ್ಟೆ ಫಾಸ್ಟ್ ಫಾಸ್ಟಾಗಿ ಬಂದ್ಬಿಟ್ಟಿದ್ದೀವಿ.
ಏನು ಸಿಕ್ಕಾಪಟ್ಟೆ
ಸೊ ನೆಕ್ಸ್ಟ್ ಸ್ಟಾರ್ಟ್
ನಾಯಿ ಬಾಳ ಎಲ್ಲ ಶ್ವಾಸಗಳನ್ನು ಮೂಗಲ್ಲಿ ಬಾಯಲ್ಲಿ. ಇನ್ನೊಂದು ಮೂಗಿದ್ರೆ ಚೆನ್ನಾಗಿರ್ತಿತ್ತು.
ಹಿಡಿತಾ ಇದ್ರೆ
ಹಿಡಿತಾ ಇದ್ದಾರೆ, ಇವರೇ ಬರ್ತಾ ಇದ್ದಾರೆ, ಚಾರಣಿಗರು ಬರ್ತಾ ಇದ್ದಾರೆ ನೋಡಿ.
ಅವ್ರ ಕನ್ಸೆಷನ್ದಲ್ಲಿ ಬರ್ತಾರೆ.
ಮಧ್ಯಕ್ಕೆ. ವಿಷ್ಣುದಾಸ್ ಸರ್, ಯಾಕೆ
ಎರಡು ಒಂದೇ ಅಲ್ವಾ?
ಸ್ವಲ್ಪ ದೂರ ಇದೆ, 360 ವ್ಯೂ ಸಿಗುತ್ತೆ, ಅಲ್ಟಿಮೇಟ್ ಇದೆ ನೋಡಿ. Please take motivation mister Vijay. Come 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 come. ಅಲ್ಲಿ ಸ್ವಲ್ಪ ಇದೆ, ಬನ್ನಿ ಬನ್ನಿ, ಏನಾಗಲ್ಲ. ಎಷ್ಟು ದೂರ ಇದೆ ಬ್ರೋ ಇನ್ನು?
50 ಮೀಟರ್ಸ್ ಅಷ್ಟೇ.
Wonders of SGS. Vishnu sir ಬಂತು ಬಂತು, ಸನ್ಸೆಟ್ ಇದೆ, ಬನ್ನಿ. ಕಾಣ್ತಿದೆ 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 ನಿಜವಾಗ್ಲು. ಬನ್ನಿ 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 ಬನ್ನಿ. I think ಮೇಲ್ಗಡೆ ಹೋಗ್ಬೇಕು, ಕೆಳಗಡೆ ಅಲ್ಲ. ಇಲ್ಲಿ ಬನ್ನಿ. ನೋಡಿ, ಇದೆ ನಮ್ಮ ಬಾಣಂತಿಮರಿ ಬೆಟ್ಟದ ಅತ್ಯುತ್ತಮ ವಿಹಂಗಮ ನೋಟ. ಹಾಗೆ ಅದು ತುತ್ತ ತುದಿಯಲ್ಲಿದ್ದೀವಿ ನಾವು ಇವಾಗ. ಆಲ್ಮೋಸ್ಟ್ 6:30, ಸನ್ರೈಸ್ ಕೂಡ ಮುಗ್ದೋಗಿದೆ. ಅಲ್ಟಿಮೇಟ್ ಆಗಿದೆ ಜಾಗ. ಮುಸ್ಸಂಜೆ ಹೊತ್ತಲ್ಲಿ ಬಾನ್ ಕೆಂಪಾಗ್ತಾ ಇರುವಂಥ ದೃಶ್ಯವನ್ನು ನೀವೇ ನೋಡ್ತಾ ಇರ್ಬೋದು. ಹಾಗೆ ನಾವು ಬಂದಿರೋ ರೂಟ್ ಕಾಣ್ತಾ ಇದೆ ನೋಡಿ ಇಲ್ಲಿ. ನಾವು ಅದೇ ರೂಟಲ್ಲಿ ಬಂದಿರೋದು. ನಾವು ಅಲ್ಲಿ ಪಾರ್ಕ್ ಮಾಡಿದ್ದೀವಿ ವೆಹಿಕಲ್, ನೋಡ್ತಾ ಇರ್ಬೋದು ನೀವು. ಆ ರೋಡಿಂದ ಹಿಂಗೆ ಬಂದುಬಿಟ್ಟು ಇಲ್ಲಿಂದ ಹತ್ತಿದ್ದೀವಿ ಮೇಲ್ಗಡೆ. ವಿಜಯ್, ಅಲ್ಟಿಮೇಟ್ ಆಗಿದೆ ಪ್ಲೇಸು. ಬನ್ನಿ ಬನ್ನಿ ಬನ್ನಿ. ಮೂಗಲ್ಲೂ ಸರಿಸಿ, ಬಾಯಿಲೂ ತೋರಿಸಿ, ಆದ್ರೆ ಹತ್ತದನ್ನು ಮಾತ್ರ ಮರಿಬೇಡಿ. ಬನ್ನಿ ಬನ್ನಿ.
ಹೇಗಿತ್ತು ಸರ್?
ಚೆನ್ನಾಗಿತ್ತು. ಹೋಗುವಾಗ ಗೊತ್ತಾಗುತ್ತೆ.
ಹತ್ತೋದನ್ನ ಹತ್ಕೊಂಡು ಬಿಟ್ಟಿದ್ದೀವಿ. ಮೋಟಿವೇಶನ್ ಕೊಟ್ಟು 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 ವಿಜಯ್ ಅವರು ಕೂಡ ಲಾಸ್ಟಿಗೆ ರೀಚ್ ಆದರೂ ಬರಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಕೂಡ ನೋಡಿ ಇವಾಗ
ನೋಡಿ ಅಲ್ಲಿ ಕರಡಿಗಳು ಓಡಾಡ್ತಾ ಇದೆ ನೋಡಿ. ಎಲ್ಲಿ? ಈ ಕಾಡಿಗೆ.
ಅಯ್ಯಬ್ಬ, ಅಂತೂ ಇಂತೂ ಅಚೀವ್ ಮಾಡಿಬಿಟ್ವಿ. ಹಾಗೆ ಇವಾಗ ನಾವು ಹೋಗ್ತಾ ಇರುವಂಥದ್ದು ವಾಪಸ್ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅರೌಂಡ್ 6:45 ಆಗಿದೆ ಇವಾಗ. ಬನ್ನಿ ಹೋಗೋಣ. ಹೇಗೆ ಹತ್ತಬೇಕಿದ್ರೆ ಈಸಿ ಆಯಿತು, ಇವಾಗ ಇಳಿಬೇಕಿದ್ರೆ ಅಷ್ಟೇ ಕಷ್ಟ ಇದೆ. ಇದು ಅರೌಂಡ್ 2900 ಫೀಟಷ್ಟು ಹೈಟ್ ಇರುವಂಥ ಕನಕಪುರದಿಂದ ಅತ್ಯಂತ ಹತ್ತಿರವಾದಂಥ ಅತ್ಯಂತ ಸುಂದರವಾದಂಥ ಈ ಬೆಟ್ಟ ನೋಡಿ. ಇಷ್ಟು ದೊಡ್ಡ ಅರಣ್ಯದ ಮಧ್ಯೆ ಎಷ್ಟು ಚಂದದ ಒಂದು ಸುಂದರವಾದ ಹೂವು. ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ? ಅದ್ರ ಜೊತೆ ಕಾಯಿ ಇದೆ, ಅದ್ರ ಜೊತೆ ಇರುವೆ ಕೂಡ ಇದೆ. ಬನ್ನಿ ಹೋಗೋಣ. ನೋಡಿ ಅಲ್ಲಿ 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 ಹೂವಾಗಿರೋದು. ಮನುಷ್ಯ ತಮ್ಮ ಸ್ವಾರ್ಥಕ್ಕೋಸ್ಕರ ನಡೆಸಿರತಕ್ಕಂಥ ವನ್ಯಜೀವಿಗಳ ಮಾರಣ ಹೋಮ ಇದೇ ಅದು. ಎಷ್ಟು ಕ್ರೂರವಾಗಿದ್ದಾರೆ ಈ ಮನುಷ್ಯರು. ಅರಣ್ಯಕ್ಕೆ ಬೆಂಕಿ ಹಚ್ಬಿಟ್ಟಿದ್ದಾರೆ. ಹಾಂ ಹಾಂ, ಕತ್ಲಾಗ್ತಾ ಬಂದ್ಬಿಡ್ತು, ಕತ್ಲಾಗ್ತಾ ಬಂದ್ಬಿಡ್ತು. ಇವಾಗ ಅರ್ಧ ದಾರಿಯನ್ನು ಆಲ್ಮೋಸ್ಟ್ ಮುಗಿಸ್ಬಿಟ್ಟಿದ್ದೀವಿ. ಇಳಿಬೇಕಿದ್ರೆ ನೋಡಿ ಎಷ್ಟು ಸ್ಟೀಪ್ ಆಗಿದೆ ಅಂತ ಅದು ರೋಡ್. ಇಳಿಬೇಕಿದ್ರೆ ಒಂದು ಸ್ವಲ್ಪ ಭಯ ಆಗತ್ತೆ, ಆದರೂ ಏನು ಮಾಡೋಂಗಿಲ್ಲ, ಇಳಿಲೇಬೇಕು ಮನೆಗೆ ಹೋಗ್ಬೇಕು ಅಂದರೆ.
ಅರೆ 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 ಅರೆ, ಏನೋ ಇದೆ ಅಲ್ಲಿ, ಅಲ್ಲಿ ಮಧ್ಯದಲ್ಲಿ ಏನೋ ಕಾಣ್ತಿದೆ. ಏನದು? ದೊಡ್ಡ ಕರಡಿ ಥರ ಇದೆ. ಶ್ರೀಹರಿ ಅವರೇ, ನಿಮ್ಮ ತುಳುವಲ್ಲಿ ನೀವು ಇದ್ರ ಬಗ್ಗೆ ವಿಸ್ತಾರವಾಗಿ ಹೇಳಲೇಬೇಕು. ಯಾಕಂದ್ರೆ ಕನ್ನಡದಲ್ಲೇ, ಕನ್ನಡ ನಾಡಲ್ಲಿ ಇನ್ನೊಂದು ಭಾಷೆ ಅಂತಂದ್ರೆ ಅದು ತುಳು. ಹೇಳಿ. ಎಂಚಿತ್ತುಂಡು ಎಂಚಿತ್ತುಂಡು ಶ್ರೀಹರಿ?
ಮಸ್ತ್ ಪೊರ್ಲು ಇತ್ತುಂಡು.
ಹಾಂ.
ಒಂಚೂರು ಬೇಗ ಪೋಡಿತ್ತುಂಡು ಆಂಡ ಒಂಚೂರು ಅಲ್ಪ ಒಂಚೂರು ನಮ್ಮ ರೂಟ್ ಒಂಜಿ ಮಿಸ್ ಆಯ್ನ ಒಂಜಿ ಡಿಲೇ ಆಂಡ್.
ನಿಧಾನ.
ಇತ್ತಿನ ಮಸ್ತ್ ಪೊರ್ಲು ಇತ್ತಿನ ಒಂಜಿ ಸ್ಟೇ ಮನ್ಪುನಾತ್ ಒಂಜಿ ಪ್ಲೇಸ್ ಅಪ್ಪ.
ಹಾಂ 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 ಹಾಂ
ಸೊ ನೀವೇ ನೆಕ್ಸ್ಟ್ ಟೈಮ್ ಪ್ಲಾನ್ ಮನ್ಪುನಾಗ ಒಂಜಿ ಟೈಮ್ ಒಂಜಿ ಬೇಗ ಪಿದಾಡ್ಂಡ ಬಾರಿ ಎಡ್ಡೆ.
ಹಾಂ ಹಾಂ.
ಅವೇ ಎಡ್ಡೆ ಎಕ್ಸ್ಪೀರಿಯನ್ಸ್.
ಆಯಿತು, ಮತ್ತೆ ಮರಾಠಿಲಿ ನೀವು ಹೇಳಿ ಸರ್.
ಇಲ್ಲಿ ಹುಷಾರಿಲ್ಲ.
ಮರಾಠಿ ಸಾಟಿ ದೋದಬಾಯಿ.
असं काही नाही, चांगलं होतं. जेव्हा लवकर निघायला होतं तेव्हा आपल्याला चांगलं व्ह्यू मिळाला असतं, रेस्ट करत पोहोचलो असतो आणि सनसेटला चांगलं पोहोचलो असतो, नाहीतर सनराईजला बी पोहोचलो असतो. तो लवकर येणं चांगलं आहे. गुड. काहीतरी तेवढे रिस्की प्लेसेस नाही, ओनली वन प्लेस सोडलं तर गुड, चांगलं आहे तिथं ट्रकिंग.
Very nice. ಇದೆ ಟೆಂಪಲ್ ಅದು.
ಕ್ಲೋಸ್ ಆಗಿದೆ ಬಾಳಂತಿ ಅಮ್ಮನ ಟೆಂಪಲ್ಲು. ಅದ್ಭುತವಾಗಿದೆ ಮಾತ್ರ.